ನಾ ಅಂದ ಮಕ್ಕಳನ್ನ ಒಗದೇವ ಎತ್ತಿ, ನಾ ಅಂದ ಮಕ್ಕಳನ್ನ ಒಗದೇವ ಎತ್ತಿ, ಜಗಳ ಹಚ್ಚಿ ಯಾಕ ಸರಿತಿ, ಜಗಳ ಹಚ್ಚಿ ಯಾಕ ಸರಿತಿ. ಕೇಡಿ ಹುಡುಗರನ ಕೆಣಕಿದಿ ಯಾಕ, ಕೇಡಿ ಹುಡುಗರನ ಕೆಣಕಿದಿ ಯಾಕ, ಕೆಣಕಿ ಸುಮಣ ಸಾಯತಿ ಯಾಕ, ಕೆಣಕಿ ಸುಮಣ ಸಾಯತಿ ಯಾಕ. ನೀ ಇದ್ದಂಗ ಹೆಂಗಸರಂಗ, ನೀ ಇದ್ದಂಗ ಹೆಂಗಸರಂಗ ಊರಾಗ ಹೊಂಟಾರ ನಮ್ಮ ನೋಡಿ ಉರಿತಿ ಯಾಕಿಂಗ.
Welcome to ST Edit Sharanu Yampad YouTube channel. Friends, ಈ ಒಂದು ಚಾನಲ್ ಏನು ನೋಡ್ತಿದ್ದೀರಾ, love feeling song, love feeling ಜನಪದ ಸಾಂಗ್ ಮತ್ತು ತಿಂಡಿ ಸಾಂಗ್ ಅಂತೇಳಿ. ಫ್ರೆಂಡ್ಸ್, ಇವಾಗ ನಾನೊಂದು ತಿಂಡಿ ಸಾಂಗ್ ಮಾಡಿ ಹಾಕಿದ್ದೀನಿ, ಅದು ತುಂಬ ಚೆನ್ನಾಗೈತಿ. ದಯವಿಟ್ಟು ಈ ಒಂದು ವೀಡಿಯೋ ನನಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಯಾವ ಥರ ಇದೆ ಅಂತೇಳಿ ತಿಳಿಸಿ. ಯಾರಾದರೂ ನಮ್ಮ ಚಾನಲ್ ಹೊಸಬ್ರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾವುದೇ ಕಾರಣಕ್ಕೆ ಬೇರೆ ಲಿಂಕ್ ತೊಗೊಂಡು ವೀಡಿಯೋ ಮಾಡ್ಕೊಳಕ್ಕೆ ಹೋಗಬೇಡಿ. ದಯವಿಟ್ಟು ನಿಮ್ಗೆ ಆದಷ್ಟು ಟೈಮು ಇದ್ದರೆ ಒಂದೆರಡು ನಿಮಿಷ ವೀಡಿಯೋನ ಎಂಡುವರೆಗೆ ನೋಡಿ ಫ್ರೆಂಡ್ಸ್, ಹಾಗೆ ನಮಗೂ ಸಪೋರ್ಟ್ ಸಿಗುತ್ತೆ. ಸೊ ಫ್ರೆಂಡ್ಸ್, ಇವಾಗ ನೋಡಿ, ನಿಮ್ಮ ಫೋಟೋ ಹಾಕೊಂಡು ನೀವು ಯಾವ ಥರ ವೀಡಿಯೋನ ಕ್ರಿಯೇಟ್ ಮಾಡ್ಕೊಳ್ಳೋದಂತ ಈ ಒಂದು ವೀಡಿಯೋದಲ್ಲಿ ನಾನು ನೀಟಾಗಿ ಹೇಳಿದ್ದೀನಿ. ನಮ್ಮ ಟೈಮು ಕಳೆದ ಕೇಸಿ ನಿಮ್ಮ ಸಲುವಾಗಿ ಈ ಒಂದು ಟೈಮ್ ವೇಸ್ಟ್ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀವಿ. ಸೊ ದಯವಿಟ್ಟು ವೀಡಿಯೋನ ಎಂಡುವರೆಗೆ ನೋಡಿ. ಸಾಂಗ್ ಮಾತ್ರ ತುಂಬ ಚೆನ್ನಾಗೈತಿ ಫ್ರೆಂಡ್ಸ್. ಇವಾಗ ನೋಡಿ, ಇಲ್ಲಿ ಕಾಣಿಸ್ತಲ್ಲ ಬಾಳವಣ್ಣ ಫೋಟೋ, ಈ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಮತ್ತೆ ಕಲರ್ ಮತ್ತು ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ನಿಮಗೆ ಯಾವ್ದಾದ್ರು ಫೋಟೋ ನೀವು ಆ್ಯಡ್ ಮಾಡ್ಕೊಳ್ಬೇಕು ಇವಾಗ. ಸೊ ನೋಡಿ, ಇಲ್ಲಿ ಬಾಳವಣ್ಣ ಫೋಟೋನೇ ಆ್ಯಡ್ ಮಾಡ್ಕೊತೀನಿ ನೋಡಿ ಒಂದು ಸಲ ಈ ಥರ. ಇಲ್ಲಿ ಕೂಡ ಅಷ್ಟೇ ರೀಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲಿ ಕೂಡ ಅಷ್ಟೇ ರೀಪ್ಲೇಸ್ ಮಾಡ್ಕೊಳ್ಳಿ. ಇದೇ ಥರ ರೀಪ್ಲೇಸ್ ಮಾಡ್ಕೊತ ಹೋಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಎಲ್ಲ ರೀಪ್ಲೇಸ್ ಮಾಡಿ ಯಾವ ಥರ ರೀಪ್ಲೇಸ್ ಮಾಡೋದು ಅಂತಲೂ ನಾನು ಹೇಳಿಕೊಟ್ಟಿದ್ದೀನಿ, ಹಲವಾರು ವೀಡಿಯೋದಲ್ಲಿ ಹೇಳಿದ್ದೀನಿ. ಸೊ ಯಾಕಪ್ಪ ಇದು ಈ ಥರ ಹೇಳೋದಂದರೆ ಹೊಸಬ್ರು ನೋಡ್ತಿರ್ತಾರೆ, ಅದಕ್ಕೋಸ್ಕರ. ಇವಾಗ ಒಂದು ಸಲ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ.
ನಾ ಅಂದ ಮಕ್ಕಳನ್ನ ಒಗದೇವ ಎತ್ತಿ.
ಸೊ ಈ ಥರ ಐತಿ. ಸೊ ದಯವಿಟ್ಟು ವೀಡಿಯೋ ನನಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವೀಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾವು ವೀಡಿಯೋ ಮಾಡೋಕ್ಕೆ ಆಗುತ್ತೆ. ನಮ್ಮನ್ನು ಸ್ವಲ್ಪ ಬೆಳೆಸಿ ಫ್ರೆಂಡ್ಸ್. Thank you. ಇವಾಗ ವೀಡಿಯೋನ ಇಷ್ಟ ಆದ ನಂತರ ಇಲ್ಲಿ ಕಾಣಿಸ್ತಲ್ಲ ಮೂಲೆಯಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ವೀಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಕಾಣಿಸ್ತಲ್ಲ ಇಂಪೋರ್ಟ್ ಅಂತ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ದಯವಿಟ್ಟು ವೀಡಿಯೋ ಯಾವ ಥರ ಐತೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಎಲ್ಲ ವೀಡಿಯೋ ನೋಡ್ಬೇಕಪ್ಪ ಅಂತಂದರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ವೀಡಿಯೋ ಡೌನ್ಲೋಡ್ ಆದ ತಕ್ಷಣ ಇಲ್ಲಿ ಕಾಣಿಸ್ತಲ್ಲ ಸೇವ್ ಅಂತ, ಇದ್ರ ಮೇಲೆ ಓಕೆ ಮಾಡ್ಕೊಂಡ್ರೆ ವೀಡಿಯೋ ಸೇವ್ ಆಗುತ್ತೆ. ನೀವು ಹಲವಾರು ಕಡೆ ಇಲ್ಲಿ ಕಾಣಿಸ್ತಲ್ಲ ಶೇರ್ ಅಂತ, ಶೇರ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಯಾವ ಕಡೆ ಶೇರ್ ಮಾಡಬೇಕು ಎಲ್ಲ ಕಡೆಯೂ ಶೇರ್ ಮಾಡ್ಬೋದು. ಇಷ್ಟೆಲ್ಲ ಹೇಳಿದ್ದೀನಿ ಫ್ರೆಂಡ್ಸ್, ದಯವಿಟ್ಟು ಸಪೋರ್ಟ್ ಮಾಡಿ. Thank you. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಮುಂದಿನ ವೀಡಿಯೋಕ್ಕಾಗಿ ಕಾಯ್ತಾ ಇರಿ. ಬರ್ತೀನಿ ಫ್ರೆಂಡ್ಸ್.